ನಾನ್ ನಾಚ್ಕೋಬೇಕಾ?
ಹುಡುಗಿ ಕಾಯ್ತಾ
ಹುಡುಗಿ ಕಾಯ್ತಾರೆ ನಮ್ಮ.
ಹೆಂಡತಿ ಸೀರೆ ಹಿಡ್ಕೊಳ್ಳೋದ್ ಬಿಟ್ಟು ಅಮ್ಮನ್ ಸೀರೆ ಹಿಡ್ಕೊಂಡು ನಿಂತವ್ರೆ ಇಲ್ಲಿ. ಇನ್ನು ಎಂಗೇಜ್ಮೆಂಟ್ ಮಾಡ್ಕೊತೀರಾ, ಎಲ್ಲರಿಗೂ ರೆಡಿ ಮಾಡ್ತಾ ಇದೀರಾ?
ಲೇ ಅದೇ
ರೋಡಲ್ಲಿ ನಿಂತ್ಕೊಂಡ್ ಜಗಳ ಆಡ್ತವ್ರೆ ಇವರು.
ಆಗ್ಲಿ ಈ ಕಡೆ
ನಂಗೆ ಮಾನ ಮರ್ಯಾದೆ ಎಲ್ಲ ತೆಗಿತ.
ಗೈಸ್ ಇವರ
ಬಗಿ ಬಗಿ.
ಮೆಮೊರೇಬಲ್ ಗಿಫ್ಟ್ ಕೊಟ್ಟಿದ್ದಾರೆ ಮೇಡಮ್.
ನಿಮಿಗ ಅತ್ತೆ. ಎಲ್ರಿಗೂ ನಮಸ್ಕಾರ, welcome back to our YouTube channel. ಕೆಲಸ ಮುಗಿತಾ ಭಾಗ್ಯಮ್ಮ? ಇವತ್ತು ನಿನ್ನ ಮಗಂದು ಎಂಗೇಜ್ಮೆಂಟು, ಎಂಗೇಜ್ಮೆಂಟ್ ಬ್ಲಾಗ್ ಮಾಡ್ತಾ ಇದ್ದೀವಿ. ಇನ್ನು ನೋಡಿದ್ರೆ ನಿನ್ನ ಮಗ ಎದ್ದಿಲ್ಲ, ಹೋಗಿ ಎಬ್ರಿಸೋಗು.
ಆ ಕೆಲಸ ನೀನೇ ಮಾಡ್ಬಿಡೋಗು.
ಇವತ್ತು ನಿಮ್ಮದು ಎಂಗೇಜ್ಮೆಂಟು, ಇನ್ನೂ ಮಲಗಿದ್ದೀರಾ? ಏಳುವರೆ ಅಷ್ಟರಲ್ಲಿ ಇರ್ಬೇಕು, ಆಗಲೇ ಏಳು ಗಂಟೆ, ಎದ್ದೋಳಿ.
ಹುಡುಗಿ ಕಾಯ್ತಾದೆ.
ಹುಡುಗಿ ಕಾಯ್ತಾವೆ, ನಮ್ಮ ಅತ್ತೆ ಕಾಯ್ತಾವೆ. ಇವರು ರೆಡಿ ಆಗ್ತವ್ರ ಇನ್ನ, ನಾನು ಇನ್ನೂ ರೆಡಿ ಆಗಿಲ್ಲ. ಓ ಹೌದು ಹೌದು.
ಎಲ್ಲರಿಗೂ ರೆಡಿ ಮಾಡ್ತಾ ಇದ್ದೀರಾ?
ಅದೇ ಅಪ್ಪ ನೋಡಪ್ಪ, ಅಲ್ಲ ಮದ್ವೆ ಹುಡುಗನ್ನ ಕರ್ಕೊಂಬಂದ್ಬಿಟ್ಟು ಸೀರೆ ಸರಿ ಮಾಡು, ಏನದು ಎಂಥದ್ದು ಡ್ರೆಸ್ ಸರಿ ಮಾಡು ಅಂತ ಹೇಳ್ತಾವ್ರೆ.
ಸ್ಕರ್ಟ್.
ಗೈಸ್ ನೋಡಿ,
Thank you ಮಾ.
ಇವಾಗ ಫೈನಲಿ ಒಂದು ತಾರ್ ಬಂತು. ಇದು ನಮ್ಮ ಶಶಾಂಕ್ ಅವ್ರದ್ದು.
ಗಾಡಿ ಟಚ್ ಆಗ್ಬೋದು ಒಂದು ನಿಮಿಷ.
ಡೋರ್ ಓಪನ್ ಆಗೈತಂತೆ.
ಈ ಭಾಗ್ಯಮ್ಮನ್ ಕೆಲ್ಸನೇ ಇದಪ್ಪ, ಯಾವಾಗ ನೋಡಿದ್ರು ಡೋರ್ ಡೋರ್ ಓಪನ್ ಇಟ್ಬಿಟ್ಟು ಬರ್ತಾರೆ.
ಡೋರ್
ಬರ್ಪ,
ನೋಡಿ ಗೈಸ್, ರೋಡಲ್ಲಿ ನಿಂತ್ಕೊಂಡ್ ಜಗಳ ಆಡ್ತವ್ರೆ ಇವರು.
ಜಗಳ ಆಡ್ತಿದೀವ ನಾವು, ನಾನ್ ಸೆನ್ಸ್.
ಇನ್ನೇನ್ ಮತ್ತೆ
ಬಂದ್ಬಿಡಿ, ಫುಲ್ಲು ಫುಲ್ ಟರ್ನ್ ತಗೊಳ್ಳಿ, ಫುಲ್ ಟರ್ನ್, ಹಿಂದೆ ಗಾಡಿ ಇದೆ, ಫುಲ್ ಟರ್ನ್ ತಗೊಳ್ಳಿ, ಫುಲ್ ಟರ್ನ್ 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 ಇನ್ ಆ ಕಡೆ ಗಾಡಿ ಇದೆ.
ಅಣ್ಣ ಅಣ್ಣ
ಸೊ ಇವಾಗ ಆ್ಯಕ್ಚುಲಿ ಇದು ನಮ್ಮ ಶಶಾಂಕ್ ತಾರು. ಸೊ ಶಶಾಂಕ್ ಬಂದ್ಬಿಟ್ಟು ನನ್ನ one of the friend. So ಅವನು ಕೂಡ ಅವನ ಕಾರ್ ತೊಗೊಂಬಂದಿದ್ದಾನೆ. ಈಗ ರಶ್ಮಿ ಅಕ್ಕ ಬರ್ತಿದ್ದಾರೆ. ರಶ್ಮಿ ಅಕ್ಕ ಅಲ್ಲ, ಸೊ ನನಗೆ ಅಕ್ಕ ಅಕ್ಕ ಅಂದ್ರೆ ಅಭ್ಯಾಸ ಆಗ್ಬಿಟ್ಟು ರಶ್ಮಿ ತಂಗಿ ಬರ್ತಿದ್ದಾಳೆ, ಅವಳು ಕಾರ್ ತೊಗೊಂಬರ್ತಿದ್ದಾಳೆ. ಈಗ ನನ್ನ ಕಾರು ಟೋಟಲ್ ಆಗಿ ಮೂರು ಕಾರ್ ತೊಗೊಂಡು ಹೋಗ್ತಾ ಇದೀವಿ. ಹಾಂ, ಅವ್ರ ಕಾರ್ ಅದು.
ಗೈಸ್, ಇವಾಗ ನಾವು ವೆನ್ಯೂ ಹತ್ರ ಬಂದು ರೀಚ್ ಆದ್ವಿ. ಸೊ ಇವಾಗ ಇಲ್ಲೊಂದು ಟೇಕ್ ತಗೋಬೇಕಿತ್ತು ವಿಡಿಯೋಗೋಸ್ಕರ, ಅದನ್ನ ಮಾಡ್ಕೋತಾ ಇದ್ದಾರೆ. ಮಿಸ್ಟರ್
ಟಕಿನ್ ಮಾಡ್ಲಾ ಬೇಡವಾ? ಏನು ಹೇಳ್ತಾನೆ ಇಲ್ವಲ್ರು
ಹಿಂಗೆ ಚೆನ್ನಾಗಿದ್ದೀರಾ, ಟಕಿನ್ ಮಾಡಿದ್ರೆ ಅಂಕಲ್ ತರ ಕಾಣಿಸ್ತೀರಾ.
ಅವ್ರು ಬರ್ತಾರೆ ಒಂದ್ ನಿಮಿಷ.
ಯಾಕೆಲ್ಲ ಬೇಡ, ಆಮೇಲೆ ಜನ ಕನ್ಫ್ಯೂಸ್ ಆಗ್ಬಿಟ್ರೆ.
ಭ್ರಮೆಲೆ ಬದುಕ್ತಾವ್ರೆ ಜನ. ಸಾಕ್ ಬಿಡಪ್ಪ.
ಗೋಲ್ಡ್ ಆಗ್ಬಿಟ್ಟೈತೆ, ಗೊತ್ತಾಯ್ತಾ ಇಲ್ಲ.
ಹೋಗ್ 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 ಹೋಗ್. ಹಿಂದೆ ಮುಂದೆ ನೋಡಿ, ಎಂಗೇಜ್ಮೆಂಟ್ ಆಗೋ ಖುಷಿಲಿ ಎಲ್ಲೆಲ್ಲೋ ಕಾಲಾಕ್ಬಿಡಿ.
ನಾನ್ ನಾಚ್ಕೋಬೇಕಾ? ಆಹಾಹಾಹಾ. ಸರಿಯಾಗಿ ಹೇಳಿದ್ರಿ ಇವಾಗ.
ಈ ತರ ಹಿಂಗ್ ಬೊಗ್ಸ್ಕೊಳ್ಳಿ ಹಿಂಗೆ.
ಅದ್ ಯಾವ್ದೋ ಹೇಳ್ತಾರಲ್ಲ, ಹಿಡಿಯೋದ್ ಹಿಡ್ದೆ ಸರಿಯಾಗಿರೋದ್ನೇ ಹಿಡ್ದೆ ಅಂತ.
Okay, one two three go.
ಎಷ್ಟು ಇನ್ನೊಂದು ಮೈಕ್ ತಕೊಡಿದ್ರಲ್ಲಿ.
ಕೊಡಿ. I I I
ಆಗ್ಲಿಂದ ಗ್ಲಾಸ್ ಇಸ್ಕೊಂತಾರೆ, ಗ್ಲಾಸ್ ಕೊಡ್ತಾರೆ.
ನೀವು ನಗ್ಸಿ ನಗ್ಸಿ ಪಾಪ ಹುಡುಗಿ ಈ ಕಡೆಯಿಂದ ಆ ಕಡೆ.
ಅಕ್ಕ ಅಕ್ಕ ರಶ್ಮಿ ಸರಿ ಮಾಡ್ಕೋಬೇಕು.
ಅದು ಹಂಗೆ ಇರ್ಬೇಕು. ನೋಡಿ ಅವ್ರು, ಅವ್ರನ್ನ ನೋಡಿ.
ಏ ಇರು ಒಂದ್ ನಿಮಿಷ,
ಈ ಕಡೆ
ಹಂಗ್ ಮಾಡಿದ್ರ ಹುಡುಗಿಗೆ.
ಪಾಪ ಲೋಟ ಚೇಂಜ್ ಆಗಿದೆ. ಹಾ ಹೇಳಪ್ಪ. ಹಾ
ಕೂದಲು ಸರಿ ಮಾಡ್ಕೊಳ್ಳಿ.
ಈ ವಿಡಿಯೋದಲ್ಲಿ ಕಾಣಿಸ್ತಿರುವಂಥ ಪ್ಲೇಟ್ ಡೆಕೋರೇಷನ್ ಏನಿದೆ, ಇದನ್ನೆಲ್ಲ ಉತ್ಸವ್ ಕ್ರಿಯೇಷನ್ಸ್ ಅವರು ಮಾಡಿರೋದು.
ಹ್ಮ್ ನಿಪ್ಪಟ್ಟಲ್ಲ, ಎಂಗೇಜ್ಮೆಂಟ್ ರಿಂಗ್
ಸೊ ಅವರ ಕಾಂಟ್ಯಾಕ್ಟ್ ನಂಬರ್ ಮತ್ತು ಪೇಜ್ ನೇಮ್ ಇದರಲ್ಲಿ
ಇಲ್ಲಿ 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 ಇಲ್ಲಿ
ಹಾ ಅಲ್ಲೈತೆ,
ಮೆನ್ಷನ್ ಆಗಿದೆ.
ಕೊಡಲಿ,
ಅದನ್ನ ತೋರಿಸಿ.
ನಿಮಗೂ ಏನಾದರೂ ಎಂಗೇಜ್ಮೆಂಟ್ಗೆ ಅಥವಾ
ಎತ್ಕೊಳ್ಳ?
ಹ್ಮ್ ಅದಷ್ಟೇ ಬರೋದಿಲ್ಲ, ಅಷ್ಟು ಸ್ಟಿಕ್ ಮಾಡಿರ್ತಾರೆ.
ಫಂಕ್ಷನ್ಸ್ಗಳಿಗೆ ಬೇಕು ಅಂತಂದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. Thank you. ಈ ಒಂದು ಬ್ಯೂಟಿಫುಲ್ ಆಗಿರುವಂಥ ಎಂಗೇಜ್ಮೆಂಟ್ ರಿಂಗ್ ಪ್ಲೇಟನ್ನು ನಾನು ಇನ್ಸ್ಟಾಗ್ರಾಮಲ್ಲಿ ಆರ್ಡರ್ ಮಾಡಿದ್ದೆ.
ಗೈಸ್, ಇದೇ ನೋಡಿ ಎಂಗೇಜ್ಮೆಂಟ್ ರಿಂಗು. ಅದನ್ನ ತೌಸಂಡ್ ಸ್ಟೋನ್ ಆ ಥರ ಹಾಕಿರ್ತಾರೆ ಯಾವ ಥರ ಇದೆ ಅಂತ.
ಅವರ ಪೇಜು ಮತ್ತು ಕಾಂಟ್ಯಾಕ್ಟ್ ನಂಬರ್ನ ಇದರಲ್ಲಿ ಮೆನ್ಷನ್ ಮಾಡಿದ್ದೀನಿ. ನಿಮಗೂ ಏನಾದರೂ ಬೇಕು ಅಂದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ.
ಗೈಸ್ ನೋಡಿ, ಇದೇ Engagement ring.
Thank you.
ಏ ಇಲ್ಲ, ಇದ್ರದ್ದು ಸ್ಟೋನ್ ಇದೆ ಈ ಕಡೆ ಸೈಡಲ್ಲಿ. ಇದು ಹುಡುಗಿದು.
ಅದು ಸ್ಟೋನ್ ಐತೆ.
ಇದು ಸ್ವಲ್ಪ ದಪ್ಪ ಇದೆ. ಇದು ಹುಡುಗಂದು, ಇದು ಹುಡುಗಿದು.
ಹಾ, ಓಕೆ ಓಕೆ ಓಕೆ.
ಯಾರು ಗೊತ್ತಾ ಸೆಲೆಕ್ಟ್ ಮಾಡಿದ್ದು? ನಾನೇ.
ನಾನೇ.
ಹಂಗಂತಂದ್ರೆ ಏನು ಹೇಳಿ?
ಒಪ್ಪಿಲ್ಲ ಅಂತ ಅಂದ್ರೆ ಅವ್ರು ಇವರು ಒಪ್ಕೊಂಡಿದೀವಿ ನಾವು.
ನಮಗೆ ಹುಡುಗ ಹುಡುಗಿ ಓಕೆ ಆಗಿದ್ದಾರೆ ಅಂತ ತಾನೇ?
ಹಾ,
ಹುಡುಗಿ ಮನೆಯವ್ರಿಗೆ ಹುಡುಗ ಓಕೆ, ಹುಡುಗ ಏನದು
ಹುಡುಗಿಗೆ ಹುಡುಗ ಓಕೆ ಆಗಿದೆ, ಹುಡುಗಂಗೆ ಹುಡುಗಿ ಓಕೆ ಆಗಿದೆ ಅಂತ.
ನಿಮಗೆ?
ನನ್ನ ಮಾನ ಮರ್ಯಾದೆ ಎಲ್ಲ ತೆಗಿತ ಸುಮ್ಮನೆ ಇರೋ.
ಗೈಸ್, ಇವರ ವಿಳ್ಳೆ ಶಾಸ್ತ್ರ ನಡೀತಾ ಇದೆಯಲ್ಲ, ಸೊ ನಮ್ಮ ಶಾಸ್ತ್ರಗಳು ಹೆಂಗಿದೆ ಅಂತಂದ್ರೆ ಹುಡುಗ ಹುಡುಗಿನೇ ಬಿಟ್ಬಿಟ್ಟವ್ರೆ, ಅವ್ರ ಪಾಡಿಗೆ ಅವರು ಬರೀ ಮನೆಯವ್ರಿಗೆ ಇಷ್ಟ ಆದ್ರೆ ಸಾಕು ಅನ್ನೋ ಥರ ತಗೊಳ್ತವ್ರೆ.
ಹುಡುಗ ಹುಡುಗಿನೇ ಬಿಟ್ಬಿಟ್ಟು
ಆ್ಯಕ್ಚುಲಿ ಮುಂಚೆ ಹಂಗೆ ಇದ್ದಿದ್ದು ಅನ್ಸುತ್ತೆ, ಅದಕ್ಕೆ ಇವಾಗ ಅದನ್ನ ಕಂಟಿನ್ಯೂ.
ಹ್ಮ್ ಮನೆಯವ್ರಿಗೆ ಇಷ್ಟ ಆಗ್ಬೇಕು ಅಂತಿತ್ತು, ಹಂಗಾಗಿ.
ಬಟ್ ಇವಾಗ ಹಂಗೇನಿಲ್ಲ, ಫಸ್ಟ್ ಇವ್ರು ಇಷ್ಟಪಟ್ಟು ಆಮೇಲೆ ಇವಾಗ ಅವ್ರು ವಿಳ್ಳೆ ತಗೋತವ್ರೆ. ಇವ್ರು ಆಲ್ರೆಡಿ ತಗೋಬಿಟ್ಟವ್ರೆ.
ಏಯ್ ನನ್ನ ಮದ್ವೆ ಆ ಥರ ಅಲ್ಲ, ನನ್ನ ಮದುವೆ ಮನೆ.
ಆಮೇಲೆ ತಗೋತೀನಿ, ಆಮೇಲೆ ತಗೋ. ಹೋಗ್ತಾರೆ ಹಂಗೆ. ನೀವೆಲ್ಲ ಯಾರು ಗೊತ್ತಿಲ್ಲ, ಎಲ್ಲರೂ ಗೊತ್ತಿದ್ದಾರೆ.
ನಾನು ಗೊತ್ತಾ?
ಅಫ್ಕೋರ್ಸ್ ಎಲ್ಲ ವಿಡಿಯೋದಲ್ಲಿ ನೋಡೇ ಗೊತ್ತಾಗಿರೋದು ನನಗೆ.
ನಮ್ಮ ಬ್ಲಾಗ್ಗೆ ಹಾಯ್ ಅಂತೇಳಿ.
ಹಾಯ್ ಹೇಳಿ.
Nice, good.
Gold colour ಇದೆಯಾ ಸಿಲ್ವರ್ ಕಲರ್ ಇದೆಯಾ ಅಂತ ಅಡ್ಡಾಡನೆ ಬತ್ತವ್ರೆ.
ಹಾಕಿ ಸರ್, ಹಾಕಿ.
ರಶ್ ಸಾಂಗ್ ಆಡ್ಬೇಕು, ಸಾಂಗ್ ಸಾಂಗ್ ಇಲ್ಲಿ ಸಡ್ಡ ಬರ್ಬೇಡಿ. ಹಾಡ್ ಹೇಳ್ಬೇಕು, ಹಾಡು. ಬಗೆ ಬಗೆ. ಇವತ್ತು ನಮ್ಮ ಅತ್ತೆ ಬರ್ಡೇ ಇರೋದ್ರಿಂದ ಸೊ ನಾವು ಕೇಕ್ ಕಟ್ ಮಾಡಿಸ್ತೀವಿ.
ತುಂಬಾ ದೊಡ್ಡ ಕೇಕು.
Thank you. ಇದೇ ಜಾಸ್ತಿ ಅವ್ರು ಸಣ್ಣಕ್ಕಿದ್ದಾರಲ್ಲ ಹಂಗೆ ನೋಡ್ತಾ ಇರಿ.
ಇದ್ರಲ್ಲಿ ಏನೋ ಸಸ್ಪೆನ್ಸ್ ಇದೆ, ವೇಟ್ ಮಾಡಿ.
ಸ್ವಲ್ಪ ಜೋರಾಗಿ. Birthday to you, happy birthday to you, happy birthday
To you, happy birthday to you.
ಇಲ್ಲೇ ಇರೋದಲ್ಲ.
Happy birthday to you, happy birthday to you, happy engagement day, happy engagement.
Rashmi Manoj. ಏ ಚಪ್ಪಾಳೆ ಹೊಡಿಯಪ್ಪ. ಹುಡುಗ ನೋಡಿದ್ರೆ ಸುಮ್ಮನೆ ಕೂತಿದ್ದೀನಿ, ಹುಡುಗಿ ಆಲ್ರೆಡಿ ಮುಖನೇ ಮಾಡ್ಕೊಂಡು.
ಅದು ಫಸ್ಟ್ ತಿನ್ಸೇ ಇಲ್ಲ, ಅವ್ರವರೇ ತಿಂತವ್ರೆ.
ಹಾ, ಲೇಡೀಸ್ ಫಸ್ಟ್ ಅಂತ ಇವ್ರು ನೋಡೇ ಕಲ್ತ್ಕೋಬೇಕು.
ಇಲ್ಲ, ಅವರು ತಿನ್ಸಿ ಬೇಗ.
ಅವ್ರು ಆಗ್ಲೇ ಆರಾಮಾಗಿ ಊಟ ಮಾಡ್ತವ್ರೆ, ಇನ್ನೇನ್ ತಿನ್ನಿಸ್ತಿ ಪಾಪ, ಹಶುವಾಗ್ಬಿಟ್ಟಿದೆ ಅವಳಿಗೆ ಅಲ್ಲನಾ?
ಅನ್ಕೊಂಡು ಅನ್ಕೊಂಡೆ ತಿನ್ಕೊಬಿಟ್ರು ಗೈಸ್.
ಎಷ್ಟು ಬೇಜಾರ್ ಮಾಡ್ಕೊಂತ ನನ್ಗೆ ಯಾರು ತಿನ್ಸೋರೇ ಇಲ್ಲ ಅಂತ.
ಫಸ್ಟ್ ಇವಾಗ ಅವರು
ಬರೀ ಮನ್ಸಲ್ ಮನ್ಸಲ್ಲಿ.
ಎಷ್ಟು ಬೇಕಾ ಹೇಳು, ಈಚೆದ ಕರೆಸ್ತೀನಿ.
ಯಾರು ಯಾರು
ಯಾರಾದ್ರೂ ಓಕೆ, ಓಕೆನಾ?
ಯಾರಾದ್ರೂ
ಓಕೆ, ಸೊ ಇವರೆಲ್ಲ ನಮ್ಮ ಫ್ಯಾಮಿಲಿ, ಹೊಸ ಫ್ಯಾಮಿಲಿ, ಹೊಸ ಫ್ಯಾಮಿಲಿಗೆ ಜಾಯ್ನ್ ಆಗ್ತಿದ್ದಾರೆ. ಆ್ಯಂಡ್ ಇವತ್ತಿನ ವಿಡಿಯೋ ಅಲ್ಲೊಂದು ಚೋಟ ಮರಿ ಇದೆ ನಮ್ಮ ಫೇವ್ರೇಟ್.
ನಮ್ಮ ಚೋಟ ಮರಿ ಹಾಯ್ ಮಾಡು.
ಸೊ
ಏನ್ರು ಮಾಡ್ತಿದ್ದೀರಾ?
ಸ್ಪೆಷಲ್ ಮೆಮೊರೇಬಲ್ ಗಿಫ್ಟ್ ಕೊಟ್ಟಿದ್ದಾರೆ ಮೇಡಮ್.
ನಿಮಿಗ ಅತ್ತೆ ನಾನ್ ಇಷ್ಟ ಅನ್ಬಿಟ್ಟು ಆಗ್ಲೇ ನೀವು ಯಪ್ಪ.
ಏನದು ಏನದು ಏನದು? ವಾಚು.
ನಿಜವಾಗ್ಲೂ ನಂಗೆ ಫುಲ್ ಶಾಕ್ ಆಗೋಯ್ತು.
ನಿನ್ನೆ ನಾನು ಹೇಳ್ತಾ ತಗೊಂಡಿದ್ದೀರಾ ನೀವು, ರಿಟರ್ನ್ ಗಿಫ್ಟ್ ಕೊಡ್ಬೋದಿತ್ತ ವಾಚು?
ಇಲ್ಲ, ನನ್ಗೆ ನಿನ್ನೆ ಗೊತ್ತಲ್ಲ, ನಾನೇ ಏನೋ ಬೇರೆ ಇದ್ರಲ್ಲಿ ಇದ್ನಲ್ಲ.
ಮದ್ವೆಗೂ ಮುಂಚೆ ಕೊಡ್ಬಾರ್ದು ಅಂತ ಡೈಲಾಗ್ ಹೊಡೆದ್ರು ಅವರು.
ಹಾ,
ನಮ್ ಮದ್ವೆಲ್ ಕೊಡೋಣ ಬಿಡಿ ಮುಮ್ಮ ಅಷ್ಟೇ.
ನೀವು ಎಲ್ಲ ಹೇಳ್ಬಿಡಿ ಇಲ್ಲೇ.
ಯಾವಲ್ಲ,
ಅಲ್ಲ, ಇವ್ರು ರೇಗಿಸಿದ್ನಲ್ಲ ಅದಕ್ಕೆ ಹೇಳಿದ್ದು.
ಬಟ್ ಆಕ್ಚುಲಿ ವಾಚ್ ಗಿಫ್ಟ್ ಕೊಡಬಾರ್ದು ಅಂತ ತಾನೆ?
ಹೌದು ಹೌದು.
ಅವ್ರಿಗೆ time ಕೊಡಲ್ಲ ಅಂತ.
You have to pay her something.
ಹಾ, ಕ್ಯಾಶ್ ಕೊಡಿ.
Cash ಏನಾದ್ರು ಕೊಡಿ. ಹಾ, ನಾನು ತಂದಿಲ್ಲ. I have PhonePe, Google Pay. Hundred rupees ಇದ್ರಲ್ಲಿ ಕಾರಲ್ಲಿ ಇದೆ.
ಆ, ಮತ್ತೆ ನಮಗೆ ಹೇಳಿಲ್ಲ.
ನನ್ಗೆ ಹೇಳೇ ಇಲ್ಲ ಲಾಸ್ಟಲ್ಲಿ ನಾನು. ಯಾರ್ದಿದು?
ಮಗುದು.
ಇಲ್ಲಿ ಪಾಪು.
ಎದಿಟ್ಕೋ, ಇದು ಸುಮ್ಮನೆ ಅಷ್ಟೇ ಆಯ್ತಾ? Thank you so much.
Thank you.
ನಾನೇ ನಿನ್ನೆ ಅವನು ಹಂಗು ಅಂದ, ಏನಾದ್ರು ತಗೊಳ್ಳಿ, ಇದು ಬೇಡ, ಏನಾದ್ರು ಕೊಟ್ರೆ ಮೆಮೊರೇಬಲ್ ಆಗಿರ್ಬೇಕು, ಸಿಂಪಲ್ ಎಲ್ಲ ಬೇಡ ಕಣೋ ಅಂತಂದೆ.
How sweet. Birthday gift ಏನ್ ಕೊಟ್ರಿ?
ಅದನ್ನೇ ಹೇಳಿದ್ದು, ಗಿಫ್ಟ್ ಕೊಡ್ಬೇಕಾಗಿತ್ತು.
ಕೊಡ್ತಾರೆ, ದೊಡ್ಡದಾಗ್ ಕೊಡ್ತಾರೆ.
ಆಯ್ತು, ದೊಡ್ಡದಾಗ್ ಕೊಡ್ತಾರೆ.
ಗ್ಯಾರಂಟಿ ದೊಡ್ಡದಾಗೆ ಕೊಡೋದು.
ದೊಡ್ಡದಾಗೆ ಗಿಫ್ಟ್ ಕೊಟ್ಟು ನನ್ಗೆ ಅಭ್ಯಾಸ, ಸಣ್ಣದಲ್ಲ. ಬಟ್ ಇದು ತುಂಬಾ ಸ್ಪೆಷಲ್.
ಹಾಕೊಳ್ಳಿ, ಹಾಕ್ಸ್ಕೊಳ್ಳಿ ಅವ್ರ ಕೈಲೇ.
ಯಾಕೆ ಅಂತಂದ್ರೆ, see, money it's doesn't matter.
ಇವತ್ತಿಂದ ನಿಮ್ time. Yes yes.
So the thing is, ಅವಳು ನನ್ಗೆ ಗಿಫ್ಟ್ ಕೊಡಬೇಕು ಅಂತ ಮನ್ಸಲ್ಲಿ ಇದೆಯಲ್ಲ, that is most important.
ಅಮ್ಮ ಕಳ್ರು ಕಣಮ್ಮ ಇವ್ರು. ಪದ್ಮಮ್ಮ ಕಳ್ರು ಇವ್ರು. ಗಿಫ್ಟ್ ನೋಡಿಲಿ,
ಆಯ್ತಾಯ್ತಾ?
ಹ್ಞೂ, ಸ್ವಲ್ಪ ಹ್ಞೂ.
ಅವ್ರ ಹೆಂಡತಿ ಗಿಫ್ಟ್ ಕೊಟ್ಟಿರೋದ್ ನೋಡಿಲಿ. ವಾ ಕಳ್ರು.
ಕಡೆ ಬನ್ನಿ.
ಮಚ್ಚಿನ ಈ ಕಡೆ ಹೆಂಗೆ ನಾವು ಅನ್ಬೇಕು ಅವ್ರು ಇವಾಗ. ಅಂಡ್ ಅವ್ರ.
ಕಳ್ಳರು ನೀವು.
ಸೊ ಇವತ್ತಿನ ವಿಡಿಯೋ ಇಷ್ಟೇ. Thank you so much ಎಲ್ರಿಗೂ. Love you all. ಮುಂದಿನ ವಿಡಿಯೋಗೆ ಆದಷ್ಟು ಬೇಗ ಬರುತ್ತೆ, ನೋಡ್ತಾ ಇರಿ. ಬಾಯ್ ಬಾಯ್.
ವಾಚ್ ಕೊಟ್.